ಮೋದಿ ಸರ್ಕಾರದ ವೈಫಲ್ಯದ ಮಹಾ ಸ್ಮಾರಕ ಅಂತ ಒಂದಿದ್ರೆ ಅದು ಮಣಿಪುರ ಹಿಂಸಾಚಾರನ. ಒಂದು ಪುಟ್ಟ ರಾಜ್ಯದಲ್ಲಿ ಒಂದೂವರೆ ವರ್ಷದಿಂದ ನಿರಂತರ ನಡೀತಾ ಇರುವಂತಹ ಹಿಂಸಾಚಾರ ನಿಲ್ಲಿಸೋದಕ್ಕೆ ಆಗದಿರುವ ಅದು ಎಂಥ ವಿಫಲ ಸರ್ಕಾರ ಇದು. ಅಲ್ಲೂ ಬಿಜೆಪಿ ಸರ್ಕಾರ, ದಿಲ್ಲಿಯಲ್ಲೂ ಕೂಡ ಬಿಜೆಪಿ ಸರ್ಕಾರ. ಆದ್ರೂ ಈ ನಾಲಾಯಕ್ ಡಬ್ಬಲ್ ಇಂಜಿನ್ ಸರ್ಕಾರ ಮಾಡಿದ್ದೇನು? ಮಣಿಪುರ ಮತ್ತೆ ಯಾಕೆ ಹೊತ್ತಿ ಉರಿತಾ ಇದೆ? ಅಲ್ಲಿ ಸಿಎಂ ಮತ್ತು ಶಾಸಕರ ಮೇಲೆಯೂ ಕೂಡ ಹಲ್ಲೆ ನಡೀತಾ ಇರೋದು ಯಾಕೆ? ಅಲ್ಲಿ ಆಗಿರುವಂತಹ ಹಾನಿಯ ಪ್ರಮಾಣ ಎಷ್ಟು? ಮಣಿಪುರದ ಪರಿಸ್ಥಿತಿಯನ್ನ ಬಿಜೆಪಿ ಅದೆಷ್ಟು ಕೆಟ್ಟದಾಗಿ ನಿರ್ವಹಿಸಿದೆ? ಮಣಿಪುರದಲ್ಲಿ ಹಿಂಸಾಚಾರವನ್ನ ನಿಲ್ಲಿಸೋದಕ್ಕೆ ಬಿಜೆಪಿಗೆ ಇಚ್ಛೆನೇ ಇಲ್ವಾ? ಅಮಿತ್ ಶಾ ಮಹಾರಾಷ್ಟ್ರದ ಎಲ್ಲಾ ರ್ಯಾಲಿಗಳನ್ನ ಯಾಕೆ ರದ್ದುಗೊಳಿಸಿದ್ದಾರೆ? ಮೋದಿ ಮಣಿಪುರಕ್ಕೆ ಭೇಟಿ ನೀಡದಿರುವಂತಹ ಹಠ ಹಿಡಿದಿರೋದು ಯಾಕೆ? ಯುದ್ಧಗ್ರಸ್ತ ಉಕ್ರೇನ್ಗೆ ಹೋಗಬಲ್ಲಂತ ಅವರು ನಮ್ಮದೇ ದೇಶದ ಹಿಂಸಾಗ್ರಸ್ತ ಮಣಿಪುರಕ್ಕೆ ಯಾಕೆ ಹೋಗಬಾರ್ದು? ಮಣಿಪುರದಲ್ಲಿ ಸಿಎಂ ಬೀರೇನ್ ಸಿಂಗ್ ಅವರನ್ನ ಬದಲಾಯಿಸದಿರುವಂತಹ ಬಿಜೆಪಿ ಹಠಕ್ಕೆ ಕಾರಣ ಏನಿರಬಹುದು? ಬಿಜೆಪಿ ಮಿತ್ರ ಪಕ್ಷ ಎನ್ ಪಿ ಪಿ ಬೆಂಬಲವನ್ನ ಯಾಕೆ ಹಿಂತೆಗೆದುಕೊಳ್ತು? ಬೀರೇನ್ ಸಿಂಗ್ ನಾಯಕತ್ವದ ಬಗ್ಗೆ ಅದೇನ್ ಹೇಳುತ್ತೆ? ಮಣಿಪುರದ ವಿಪಕ್ಷ ಹೇಳ್ತಾ ಇರೋದೇನು? ಇಡೀ ದೇಶವನ್ನ ಕಾಡ್ತಾ ಇರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಮಣಿಪುರ ಜನರನ್ನ ಅಲ್ಲಿನ ಹಾಗೂ ದಿಲ್ಲಿಯ ಸರ್ಕಾರಗಳು ಅದೆಷ್ಟು ಕಾಡ್ತಾ ಇವೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಒಂದು ರಾಜ್ಯದಲ್ಲಿ ಒಂದೂವರೆ ವರ್ಷದಿಂದ ನಿರಂತರ ಗಲಾಟೆ, ದಾಳಿ, ಸ್ಫೋಟ, ಹಿಂಸಾಚಾರ ನಡೀತಾನೆ ಇದ್ರೆ ಆ ರಾಜ್ಯದ ಜನರ ಅವಸ್ಥೆ ಏನಾಗಿರಬಹುದು? ಮಣಿಪುರದಲ್ಲಿ ಮತ್ತೆ ಹಿಂಸಾಚಾರ ತೀವ್ರಗೊಂಡಿದೆ. ಐದು ಜಿಲ್ಲೆಗಳಲ್ಲಿ ಉದ್ವಿಗ್ನತೆ ತಲೆದೂರಿದೆ. ಆಕ್ರೋಶಿತ ಮಂದಿ ಶಾಸಕರ ಮನೆಗೆ ಬೆಂಕಿ ಹಚ್ಚೋವರೆಗೂ ಕೂಡ ಹೋಗಿದ್ದಾರೆ. ಭಾನುವಾರ ಬಿಜೆಪಿ ಮತ್ತು ಕಾಂಗ್ರೆಸ್ನ ಹಲವು ಶಾಸಕರ ಮನೆಗಳಿಗೆ ಬೆಂಕಿ ಹಚ್ಚಿದ್ದು ಒಬ್ಬರು ಸಚಿವರ ಮನೆ ಕೂಡ ಸೇರಿದೆ. ನವೆಂಬರ್ ಏಳರಿಂದ ಹಿಂಸಾಚಾರ ಆರಂಭ ಆಗಿದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ನ ಹದಿಮೂರು ಶಾಸಕರ ಮನೆಗಳಿಗೆ ಬೆಂಕಿ ಹಚ್ಚಲಾಗಿದೆ ಅಥವಾ ಹಾನಿ ಮಾಡಲಾಗಿದೆ ಅಂತ ವರದಿಗಳಿವೆ. ನಾಪತ್ತೆಯಾಗಿದ್ದಂಥ ಆರು ಜನರ ಶವ ನದಿಯಲ್ಲಿ ಪತ್ತೆಯಾದಂಥ ಬೆನ್ನಲ್ಲೇನೆ ಮಣಿಪುರದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಮೃತರ ಸಮುದಾಯದವರು ನ್ಯಾಯಕ್ಕಾಗಿ ಆಗ್ರಹಿಸಿ ನಡೆಸುತ್ತಿದ್ದಂತಹ ಪ್ರತಿಭಟನೆ ಹಿಂಸಾರೂಪ ಪಡೆದಿದೆ. ಇದರ ಪರಿಣಾಮ ಸಚಿವರು ಹಾಗೂ ಶಾಸಕರ ನಿವಾಸಕ್ಕೆ ನುಗ್ಗಿ ಬೆಂಕಿ ಹಚ್ಚಿದಲ್ಲದೆ ಸಿಎಂ ಎನ್ ಬೀರೇನ್ ಸಿಂಗ್ ಅವರ ಮನೆ ಮೇಲೂ ಕೂಡ ದಾಳಿ ಯತ್ನ ನಡೆದಿದೆ. ಎರಡು ಚರ್ಚ್ ಸೇರಿದಂತೆ ಹಲವೆಡೆ ಬೆಂಕಿ ಹಚ್ಚಲಾಗಿದೆ. ಕೆಲ ಸಚಿವರು ಮತ್ತು ಶಾಸಕರ ಮನೆಗಳನ್ನು ಹಿಂಸಾತ್ಮಕ ಗುಂಪು ಧ್ವಂಸ ಮಾಡಿದೆ ಅಂತ ಕೂಡ ಕೆಲ ವರದಿಗಳು ಹೇಳಿವೆ. ಇದರಿಂದಾಗಿ ಅನಿರ್ದಿಷ್ಟಾವಧಿಗೆ ಐದು ಜಿಲ್ಲೆಗಳಲ್ಲಿ ಕರ್ಫ್ಯೂ ಜಾರಿಗೊಳಿಸಲಾಗಿದೆ. ಪೂರ್ವ ಇಂಫಾಲ್, ಪಶ್ಚಿಮ ಇಂಫಾಲ್, ಬಿಸ್ನುಪುರ ಹಾಗೆ ಥೋಬಲ್, ಕಕ್ಚಿಂಗ್, ಕಾಂಗ್ಪೋಕ್ಪಿ ಮತ್ತು ಚೂರಾಚಂದ್ಪುರ್ ಜಿಲ್ಲೆಗಳಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಜೊತೆಗೆ ಇಂಟರ್ನೆಟ್, ಬ್ರಾಡ್ಬ್ಯಾಂಡ್ ಮತ್ತು ವಿಎಸ್ಐಟಿ ಸೇವೆಯನ್ನು ಕೂಡ ಸರ್ಕಾರ ತಾತ್ಕಾಲಿಕವಾಗಿ ರದ್ದುಗೊಳಿಸಿದೆ. ಇಂಫಾಲ್ದಲ್ಲಿ ಸಿಎಂ ಬೀರೇನ್ ಸಿಂಗ್ ಖಾಸಗಿ ನಿವಾಸಕ್ಕೆ ಪ್ರತಿಭಟನಾಕಾರರು ನುಗ್ಗಲು ಪ್ರಯತ್ನ ಪಟ್ಟರು, ಆದರೆ ಭದ್ರತಾ ಪಡೆಗಳ ಆ ಒಂದು ಯತ್ನ ವಿಫಲಗೊಳಿಸಿವೆ.
ಹಾಗೇನೆ ಸಿಎಂ ಅಳಿಯ ಸೇರಿದಂತೆ ಶಾಸಕರ ಮತ್ತು ಸಚಿವರ ಮನೆಗಳಿಗೆ ನುಗ್ಗಿ ಬೆಂಕಿ ಹಚ್ಚಿದ್ದಾರೆ. ಕೆಲ ಬಿಜೆಪಿ ನಾಯಕರ ಮನೆಗಳಿಗೂ ಕೂಡ ನುಗ್ಗಿ ಪೀಠೋಪಕರಣವನ್ನು ಧ್ವಂಸಗೊಳಿಸಿದ್ದಾರೆ ಅಂತ ವರದಿಗಳಿವೆ. ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಬಿಜೆಪಿ ಸರ್ಕಾರಕ್ಕೆ ನೀಡಿದಂತಹ ಬೆಂಬಲವನ್ನು ಹಿಂಪಡೆಯಲಾಗಿದೆ ಅಂತ ನ್ಯಾಷನಲ್ ಜನತಾ ಪಕ್ಷ ಅಂದ್ರೆ ಎನ್ಪಿಪಿ ಭಾನುವಾರ ತಿಳಿಸಿದೆ. ಈಶಾನ್ಯ ರಾಜ್ಯದಲ್ಲಿ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಮತ್ತು ಸಹಜ ಪರಿಸ್ಥಿತಿಯನ್ನು ತರುವಲ್ಲಿ ಎನ್ ಬೀರೇನ್ ಸಿಂಗ್ ನೇತೃತ್ವದ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅಂತ ಅದು ಆರೋಪ ಮಾಡಿದೆ. ಅರವತ್ತು ಸದಸ್ಯರ ಮಣಿಪುರ ವಿಧಾನಸಭೆಯಲ್ಲಿ ಏಳು ಎನ್ಪಿಪಿ ಶಾಸಕರಿದ್ದಾರೆ. ಆಡಳಿತಾರೂಢ ಬಿಜೆಪಿ ಮೂವತ್ತೆರಡು ಸ್ಥಾನಗಳನ್ನು ಪಡೆದು ಸರಳ ಬಹುಮತವನ್ನು ಪಡೆದಿದೆ. ಬಿಜೆಪಿ ಮಿತ್ರ ಪಕ್ಷ ಜೆಡಿಯು ಆರು ಸ್ಥಾನಗಳನ್ನು ಹೊಂದಿದೆ. ಕಳೆದ ಕೆಲವು ದಿನಗಳಿಂದ ಮಣಿಪುರದಲ್ಲಿ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದ್ದು ಅಮಾಯಕರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಜನರು ಭಯದಿಂದ ಬದುಕ್ತಾ ಇದ್ದಾರೆ, ಅತಿಯಾದ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತ ಆರೋಪಿಸಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರಿಗೆ ಎನ್ಪಿಪಿ ಪತ್ರ ಬರೆದಿದೆ. ಬೀರೇನ್ ಸಿಂಗ್ ನೇತೃತ್ವದ ಸರ್ಕಾರ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಗೆ ನೀಡಿದಂತಹ ಬೆಂಬಲವನ್ನು ತಕ್ಷಣದಿಂದ ಹಿಂಪಡೆಯಲಾಗಿದೆ ಅಂತ ಕೂಡ ಅದು ಹೇಳಿದೆ. ಈ ಮಧ್ಯ ಮೋದಿ ಸರ್ಕಾರವನ್ನ ಕಾಂಗ್ರೆಸ್ ತರಾಟೆಗೆ ತೆಗೆದುಕೊಂಡಿದೆ. ಮೋದಿ ಸರ್ಕಾರ ತನ್ನ ದ್ವೇಷ ಮತ್ತು ವಿಭಜಕ ರಾಜಕೀಯದ ಉದ್ದೇಶಕ್ಕಾಗಿ ಗಡಿ ರಾಜ್ಯವನ್ನ ಸುಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರೋಪ ಮಾಡಿದ್ದಾರೆ. ಖರ್ಗೆ ಮತ್ತು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಸರ್ಕಾರವನ್ನ ಟೀಕೆ ಮಾಡಿದ್ದು ಶಾಂತಿಯನ್ನು ಮರುಸ್ಥಾಪಿಸೋದಕ್ಕೆ ತಕ್ಷಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಹಿಂಸಾಚಾರವನ್ನ ಅತ್ಯಂತ ಕಳವಳಕಾರಿ ಅಂತ ಕರೆದಿರುವ ರಾಹುಲ್ ಗಾಂಧಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ವಿಭಜನೆ ಮತ್ತು ನೋವನ್ನು ಅನುಭವಿಸಿದ ನಂತರ ಈಗಲಾದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮನ್ವಯಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡುತ್ತವೆ ಮತ್ತು ಪರಿಹಾರವನ್ನ ಕಂಡುಕೊಳ್ಳುತ್ತವೆ ಅನ್ನೋದು ಪ್ರತಿಯೊಬ್ಬ ಭಾರತೀಯನ ಆಶಯ ಆಗಿದೆ. ನಾನು ಮತ್ತೊಮ್ಮೆ ಮಣಿಪುರಕ್ಕೆ ಭೇಟಿಯನ್ನ ನೀಡಿ ಕೆಲಸ ಮಾಡೋದಕ್ಕೆ ಪ್ರಧಾನಿಯನ್ನ ಒತ್ತಾಯ ಮಾಡ್ತೀನಿ. ಆ ಪ್ರದೇಶದಲ್ಲಿ ಶಾಂತಿ ಮರುಸ್ಥಾಪನೆ ಮತ್ತು ಎಲ್ಲವನ್ನ ಯಥಾಸ್ಥಿತಿಗೆ ತರೋದು ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಮಣಿಪುರ ಹೊತ್ತಿ ಉರಿತಾ ಇದೆ, ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ರಾಜ್ಯಕ್ಕೆ ಭೇಟಿಯನ್ನ ನೀಡದೇ ಇರೋದು ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಇರೋದು ನೋವಿನ ಸಂಗತಿ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಭಾನುವಾರ ಹೇಳಿದ್ದಾರೆ. ಜನಾಂಗೀಯ ಕಲಹದಿಂದಾಗಿ ಮಣಿಪುರ ಕಳೆದ ವರ್ಷ ಮೇ ತಿಂಗಳಿನಿಂದ ಹೊತ್ತಿ ಉರಿತಾ ಇದೆ. ಇನ್ನೂರಕ್ಕೂ ಹೆಚ್ಚು ಜನರಲ್ಲಿ ಸಾವನ್ನಪ್ಪಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಮೋದಿಯವರು ಮಣಿಪುರಕ್ಕೆ ಭೇಟಿ ನೀಡದಿರುವ ಹಾಗೆ ಅದ್ರ ಬಗ್ಗೆ ಮಾತಾಡದೇ ಇರುವಂತಹ ಹಠ ಯಾಕೆ ಅನ್ನೋದೇ ನಿಗೂಢವಾಗಿದೆ. ಕಳೆದ ಒಂದೂವರೆ ವರ್ಷದಲ್ಲಿ ಪ್ರಧಾನಿಯವರು ದೇಶದ ಬಹುತೇಕ ಎಲ್ಲಾ ಭಾಗಗಳಿಗೆ ಭೇಟಿ ನೀಡಿದ್ದಾರೆ. ಲೋಕಸಭೆ ಚುನಾವಣಾ ಪ್ರಚಾರಕ್ಕಾಗಿ ದೇಶದ ಎಲ್ಲೆಡೆಗೆ ಪ್ರಧಾನಿ ಮೋದಿಯವರು ಪ್ರಯಾಣ ಮಾಡಿದ್ದಾರೆ. ಇದೇ ಅವಧಿಯಲ್ಲಿ ಯುದ್ಧಗ್ರಸ್ತ ಉಕ್ರೇನ್ ಸೇರಿದಂತೆ ಹತ್ತಾರು ದೇಶಗಳಿಗೂ ಕೂಡ ಪ್ರಧಾನಿಯವರು ಹೋಗಿ ಬಂದಿದ್ದಾರೆ. ಆದ್ರೆ ಮಣಿಪುರದಲ್ಲಿ ಹಿಂಸಾಚಾರ ಶುರುವಾಗಿ ಒಂದೂವರೆ ವರ್ಷದಲ್ಲಿ ಒಂದು ಬಾರಿಯೂ ಕೂಡ ಅಲ್ಲಿ ಭೇಟಿಯನ್ನ ನೀಡಲೇ ಇಲ್ಲ ಮೋದಿಜಿಯವರು. ಈ ದೇಶದ ಪ್ರಧಾನಿಯಾಗಿ ದೇಶದ ಒಂದ್ ರಾಜ್ಯ ಈ ರೀತಿ ಹೊತ್ತಿ ಉರಿತಾ ಇರುವಾಗ ಅಲ್ಲಿಗೆ ಒಂದು ಸೌಜನ್ಯದ ಭೇಟಿಯನ್ನು ಕೂಡ ಕೊಡೋದಿಲ್ಲ ಅನ್ನುವಂಥ ಹಠ ಮೋದಿಜಿಯವರಿಗೆ ಯಾಕೆ?
ಈ ಅವಧಿಯಲ್ಲಿ ಮಣಿಪುರದ ಅಭಿವೃದ್ಧಿ ಕಾಮಗಾರಿಗಳ ಶಿಲಾನ್ಯಾಸವನ್ನು ಕೂಡ ಪಕ್ಕದ ಅರುಣಾಚಲದಿಂದ ಮಾಡಿದ್ರು ಪ್ರಧಾನಿ ಮೋದಿ. ತಮ್ಮದೇ ಪಕ್ಷದ ಸರ್ಕಾರ ಇರುವಂತಹ ರಾಜ್ಯದ ಬಗ್ಗೆ ಪ್ರಧಾನಿಯವರಿಗೆ ಇದು ಎಂಥ ಘೋರ ನಿರ್ಲಕ್ಷ್ಯ. ಮಣಿಪುರ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರೇ ಜನರ ಮೇಲೆ ಬಾಂಬ್ ಬಳಸೋದಕ್ಕೆ ಆದೇಶ ನೀಡಿದಂತಹ ಆರೋಪ ಕೂಡ ಈ ನಡುವೆ ಕೇಳಿಬಂದಿದೆ. ಆದ್ರೂ ಅವರನ್ನ ಬದಲಾಯಿಸಿಲ್ಲ. ನವೆಂಬರ್ ಹದಿನಾಲ್ಕರಂದು ಗೃಹ ಸಚಿವಾಲಯ ಇಂಫಾಲ್ ಪಶ್ಚಿಮ ಜಿಲ್ಲೆಯ ಸೆಕ್ಮೈ ಮತ್ತು ಲಾಮ್ಸಾಂಗ್ ಹಾಗೆ ಇಂಫಾಲ್ ಪೂರ್ವದ ಲಾಮ್ಲೆ, ಬಿಷ್ಣುಪುರದ ಮೊಯ್ರಾಂಗ್, ಕಾಂಗ್ಪೋಕ್ಪಿಯ ಲಿಮೋಖಾಂಗ್ ಮತ್ತು ಜಿರಿಬಾಮ್ ಜಿಲ್ಲೆಯ ಜಿರಿಬಾಮ್ ಪ್ರದೇಶಗಳಲ್ಲಿ ಸಶಸ್ತ್ರ ಪಡೆಗಳಂದ್ರೆ ವಿಶೇಷ ಅಧಿಕಾರ ಕಾಯ್ದೆ ಎ ಎಫ್ ಎಸ್ ಪಿ ಎನ್ನ ಪುನಃ ಜಾರಿಗೊಳಿಸಿದೆ. ಈ ನಡುವೆ ಮಣಿಪುರ ಸರ್ಕಾರ ರಾಜ್ಯದ ಆರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರದೇಶಗಳಲ್ಲಿ ಎ ಎಫ್ ಎಸ್ ಪಿ ಎ ಮರುಪರಿಶೀಲಿಸೋದಕ್ಕೆ ಮತ್ತು ತೆಗೆದುಹಾಕೋದಕ್ಕೆ ಕೇಂದ್ರಕ್ಕೆ ಮನವಿಯನ್ನ ಮಾಡಿದೆ. ಮಣಿಪುರದಲ್ಲಿನ ಅಸ್ಥಿರ ಪರಿಸ್ಥಿತಿಯ ನಡುವೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹಾರಾಷ್ಟ್ರದಲ್ಲಿ ತಮ್ಮ ಚುನಾವಣಾ ರ್ಯಾಲಿಗಳನ್ನು ರದ್ದುಗೊಳಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಪ್ರಚಾರದ ಭಾಗವಾಗಿ ಕೆಲವು ಚುನಾವಣಾ ರ್ಯಾಲಿಗಳಲ್ಲಿ ಶಾ ಅವರು ಭಾಗವಹಿಸಬೇಕಾಗಿತ್ತು, ಆದರೆ ಅವರು ರದ್ದುಗೊಳಿಸಿ ದೆಹಲಿಗೆ ಮರಳಿದ್ರು ಅಂತ ಹೇಳಲಾಗಿದೆ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ವಿದರ್ಭ ಪ್ರದೇಶದಲ್ಲಿ ನಾಲ್ಕು ರ್ಯಾಲಿಗಳನ್ನ ಶಾ ಅವರು ನಡೆಸಬೇಕಾಗಿತ್ತು, ಆದ್ರೆ ಈಗ ಅದು ರದ್ದಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.